ಇಡೀ ಯೋಗ ಪ್ರಪಂಚಕ್ಕೆ ಕಳೆದ 5000 ವರ್ಷದಿಂದ ಹಂಚ್ತಾ ಇದ್ದೀವಿ. ಈ ದೇಶದ ಸಂಸ್ಕೃತಿನ ನಾವು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಆರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ತರದ ರಕ್ಷಣೆಗೆ ಯೋಗ ಅವಶ್ಯಕತೆ ಇದೆ. ನಾನೇನೋ ಅಭ್ಯಾಸ ಮಾಡಲಿಲ್ಲ. ನಮ್ಮ ದಿನೇಶ್ ಅವರು ಈಗ ಒಬ್ಬ ಮೇಷ್ಟ್ರು ಕಳಿಸ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಮನೇಲಿ ಮಾಡ್ತಾರೆ. ಆದರೂ ಯೋಗ ಬಗ್ಗೆ ಹೆಚ್ಚಿಗೆ ಪ್ರಚಾರವನ್ನ ಇನ್ನ ನಾವು ಕೊಡಬೇಕಾಗಿದೆ. ದಿನೇಶ್ ಅವರು ಶಾಲಾ ಕಾಲೇಜುಗಳಲ್ಲೂ ಪ್ರತಿನಿತ್ಯ ವಾರಕ್ಕೆ ಕೆಲವು ಕ್ಲಾಸ್ಗಳನ್ನ ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮ ದಳ ಚರ್ಚೆ ಮಾಡಿದ್ದಾರೆ. ಮುಂದಕ್ಕೆ ಒಂದು ಹೊಸ ರೂಪವನ್ನ ಅವರ ಇಲಾಖೆಯಲ್ಲಿ, ಆಯುಷ್ ಇಲಾಖೆಯಿಂದ ಒದಗಿಸ್ಕೊಡ್ತಾರೆ. ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೆ, ನಾಗರಿಕರಿಗೆ, ಎಲ್ಲ ಬಂಧುಗಳಿಗೆ, ಹಿರಿಯರಾಗಿರ್ಲಿ ಕಿರಿಯರಾಗಿರ್ಲಿ, ಯೋಗ ಅಭ್ಯಾಸವನ್ನ ಮಾಡಿಕೊಂಡು ದೈಹಿಕವಾಗಿ ಆರೋಗ್ಯವಂತರಾಗಿರ್ಬೇಕು ಅಂತೇಳಿ ನಾವು ಸರ್ಕಾರ ಅವರೆಲ್ಲರೂ ಕೂಡ ನಮ್ರತೆಯಿಂದ ನಾವು ಮನವಿ ಮಾಡ್ತೇವೆ.
ಸರ್, channapatna ದಿಂದ dk shivakumar ಅವರು ಸ್ಪರ್ಧೆ ಮಾಡಿದ್ರೆ ಅವ್ರ ರಾಜಕೀಯ ಭವಿಷ್ಯನೇ ಅಂತ್ಯ ಆಗುತ್ತೆ ಅಂತ cp yogeshwar ಅವರು ಹೇಳಿದ್ದಾರೆ.
ನಮ್ಮ ಅಂತ್ಯ, ರಾಜಕೀಯ ಅಂತ್ಯ ತೀರ್ಮಾನ ಮಾಡೋದು ಜನರು. ಅವ್ರು ದೊಡ್ಡವ್ರಿಗೆಲ್ಲ ನಾನು ಮಾತಾಡೋಕೆ ಸಾಧ್ಯ, ಇವಾಗೆಲ್ಲ ನನಗೆ ಟೈಮ್ ಇಲ್ಲ. ನಾನು ಆ ಜಿಲ್ಲೆಯವನು, ಆ ಮತದಾರರಿಗೆ ಕೇಳ್ಕೊಂಡಿದ್ದೀನಿ, ನನಗೆ ಶಕ್ತಿ ಕೊಡಿ ಅಂತ. ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳಿದ್ದೀನಿ. ವಿಶ್ವಾಸ ಇದ್ರೆ ಮಾಡ್ತಾರೆ. ನನ್ನ ಅಂತ್ಯ ಬರೆಯೋರು ನನ್ನ ಶಕ್ತಿ, ನನ್ನಿಂದೆ ಒಂದು ಶಕ್ತಿ ಇದೆ. ಅಂತ್ಯ ಬರೋರು ನಮ್ಮ ಜನ, ನನ್ನ ಶಕ್ತಿ.
ಸರ್, ಇನ್ನೊಂದು ಸ್ವಪ್ರತಿಷ್ಠೆಗಾಗಿ ದೇಶದ ಸಂಪತ್ತನ್ನ ಬಲಿ ಕೊಡ್ತಾ ಇದಾರೆ ಅಂತ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಸರ್, ಉಪಚುನಾವಣೆ ಬರೋದ್ರ ಮೂಲಕ.
ನಾನು ಏನ್ ಮಾಡ್ತಾರೆ?
ಅಂದ್ರೆ kanakapura ಕ್ಕೆ ಉಪಚುನಾವಣೆ ಬರ್ಬೋದು ಅನ್ನುವಂತ ಲೆಕ್ಕಾಚಾರದಲ್ಲಿ ನೀವು channapatna ದಿಂದ ಸ್ಪರ್ಧೆ ಮಾಡಿ ಗೆದ್ರೆ ಅಂತ ಸರ್.
kanakapura ಕ್ಕೆ ಯಾಕೆ ಬರ್ತಾರೆ? ನಾನು MLA kanakapura ದಲ್ಲಿ MLA, ನಾನು ಪಕ್ಷದ ಅಧ್ಯಕ್ಷ, ಜವಾಬ್ದಾರಿ ಇದೆ. ಎಲ್ಲ ನಂದೇ ಕ್ಷೇತ್ರ, ನಂದೇ ಮುಖಂಡತ್ವ, ನಂದೇ ನಾಯಕತ್ವ. ನಾನು Siddaramaiah ನವರ ಮುಖ ನೋಡಿ ಮೋದಿ ನಾವು ಚುನಾವಣೆ ನಡೆಸ್ತೀವಿ.
ಸರ್, ಇದೇ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರೋ ವಿಜಯೇಂದ್ರ ಈಗ ಹೇಳಿದ್ದಾರೆ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲೋರೇ ಇಲ್ಲ ಅನ್ಕೊಂಡಿದ್ರು, ಏನಾಯ್ತು ಅಂತ ಹೇಳಿದ್ದಾರೆ.
ಅವ್ರು ದೊಡ್ಡವರು.
ಓಕೆ.